ತಾಕತ್ತ ಹತ್ತು ವರ್ಷದ ಯಾವ ಒಂದು ರೂಪಾಯಿ ಕೊಡ್ಸಿದ್ರೆ ನೀವು ಕರ್ನಾಟಕದ ವಯಸ್ಸಾದವ್ರು ಯಾವ ಕೊಡ್ಸಕ್ ಆಗಿಲ್ಲ ಚೋಣಪ್ಪ ಪೂಜಾರಿ ಸತ್ಯಪ್ಪನ ಮಲ್ಲಪ್ಪನ ನಿಂಗಪ್ಪನ ಮಂಜು ಪೂಜಾರಿ ಮರದಿ ನಿವೆಲ್ಲ ಒಕ್ಕಟ್ಟಾದ್ರೆ ಮುನ್ನೂರು ರೂಪಾಯಿ ಸಿಕ್ಕೈತಿ ಮುನ್ನೂರು ರೂಪಾಯಿ ಚೋಣಾಪುರ ಜಮಾ ಆಗುದಿಲ್ಲ ಶಶಿಕಾಂತ್ ಗುರುದಿಗೆ ಜಮಾ ಆಗೋದಿಲ್ಲ ಅನ್ನ ಅಣ್ಣರಾತ್ರಿ ನಿಮ್ಮ ಅಕೌಂಟಿಗೆ ಜಮಾ ಆಗ್ತೈತಿ ಇಡೀ ಕನ್ನಡ ನಾಡಿನ ಇತಿಹಾಸವಾಗ ನಂಜುಂಡ ಸ್ವಾಮಿಯವ್ರ ತತ್ವದಂಗ ಹೋರಾಟ ಮಾಡಿ ಒಂದಾಗ ಕತ್ಲಾಗಲಾರ್ದ ಸಿದ್ದರಾಮಯ್ಯ ಸರ್ಕಾರ ಬೆಂಗಳೂರಿಗೆ ಬರೀ ಅವಮಾನ ಮಾಡ್ತೀವಿ ಅಂದ್ರ ಬೆಂಗಳೂರ್ ಹೋಗಿರ್ಲಿಲ್ಲ ಸಿದ್ದರಾಮಯ್ಯ ಸರ್ಕಾರ ಗುಲ್ವಾಪುರ ತರಿಸಿವಿ ಇದು ತಾಕತ್ತ ಹಸು ಯಾಕಡ್ತೀವಿ ಪುಣ್ಯಾತ್ಮ ಬರೀ ಗುಲ್ವಾಪುರ ಬಂದು ಕುಂತು ಹೋಗಿರಲ್ಲ ಯಾಕೆ ಕಟ್ಟಿ ರಾಜ್ಯಕ್ಕೆ ಬೆಳಕಾಗಿಲ್ವೋ ನಿಮ್ಮಂಗ ಕಟ್ಲಾಗಿ ಯಾಕ್ ಯಾಕೆ ಮಾತಾಡತಿ ನರ್ತ ನಿಮ್ಗ ನೀನು ನಮ್ಗ್ ಯಾವ ಹಾವ ಪುಣ್ಯಾತ್ಮ ಚೆನ್ನ ಹಂಗಿ ಕಡ್ಡ ಕಡ್ಡಿ ಹನುಮಪ್ಪ ಸಂಜೀವಿನಿ ಕಡ್ಗಾಯಿ ಗುಡ್ಡನ ತಂದ ಕಡ್ಡಿ ಕಿಮ್ಮತ್ ಐತಿ ಗುಡ್ಡ ಕಲ್ಲ ಕಡ್ಡಿ ಬೇಕ ಕಳೀತನ ಹ ಇವತ್ತು ಗುರ್ಗಾಪುರ್ ಹಾಕೋತು ಕರ್ನಾಟಕದ ಫ್ಯಾಕ್ಟ್ರಿ ಚಲೋ ಅಂದ್ರೆ ಚಲೋ ಬಂದ್ರೆ ಬಂದ್ ನಂತ ಚುಣಾಪು ಐತಿ ಮೂವತ್ತೊಂದು ಜಿಲ್ಲಾತ್ ಮುಖಂಡ ಅಲ್ಲ ನಿನ್ನೆಲ್ಲ ಹೊಣೆದ ಬೇದಾರ ಮುಖಂಡಲ್ಲ ಹತ್ತು ಲಕ್ಷ ಬಂದಿರ ಕೋರ್ಸ ಐತಿ ಮೂರ್ ಸಾವಿರ ನಾಲ್ಕು ಸಾವಿರ ಟಿವಿಯಾಗಿ ಬಂದ ಯಾವಾಗ ಮುಖಂಡ ನೇನ್ ಬಾಯಿ ಹೇಳಂಗಿಲ್ಲ ಮೂರ್ ಸಾವಿರ ಕೋಟಿ ಎಷ್ಟೋ ಕೋಟಿ ಹಗರಣ ಮಾಡಿ ಟಿವಿಯಾಗಿ ಬಂದಂತ ಪುಣ್ಯಾತ್ಮಕ ಏರಿಕೆ ಮೇಲೆ ತೊಗೊಂಡ್ರೆ ಹೇಳ್ತಾ ಇರೋದಿಲ್ಲ ರೈಸನ್ ತಾಕತ್ತು ಹಂಗೈತಂದ್ರ ಕೈ ಸ್ವಚ್ಛರು ಬೇಕ ಯಾವ್ದವ್ರ ಮಾತಾಡಿದ್ರ ನನಗ ಮಾತಾಡಿದಂದ್ರ ಹತ್ರ ಯಾವಾಗ ಕೇಳಿಲಿಲ್ಲ ಉತ್ತರ ಕೊಡಬಾರ ತಿಳಿತುಮಿತ್ ವ್ಯಕ್ತಿ ಕರದ ಮೈ ಕೊಟ್ಟು ಗೌರವ ಕೊಟ್ಟದ್ದು ಗೌರವಿಸುವ ಹಿರೇ ಮನುಷ್ಯರಂತ ಗೌರವ ಕೊಟ್ಟದು ನಮ್ಮವ್ರು ನೀವು ಇಡೀ ಮೂವತ್ತೊಂದು ಜನ ಯಾರ ರೈತರು ಹೋರಾಟ ಮಾಡಕತ್ತೀರಿ ನೀವು ಎಲ್ಲ ನಮ್ಮವ್ರು ನಮ್ ಸಂಘಟನೆಯವ್ರು ಅಭಿಮಾನಿ ನಿಮ್ ಹಂಗ ಅವ್ರು ಬೇರೆ ಇವ್ರ ಬೇರೆ ಆ ಸಂಘಟನೆ ಬೇರೆ ಜಾತಿ ಧರ್ಮ ಇದ್ರೆ ತರಬೇಡಿ ಎಲ್ಲ ಒಕ್ಕಟ್ಟಾಗ್ಬೇಕು ಎಲ್ಲಾರು ಒಕ್ಕಟ್ಟಾಗ ಸರ್ಕಾರ ಬಾಕ್ಸಕ್ ಸಾಧ್ಯ ನಿಮಗ್ ಪ್ರತಿಯೊಬ್ಬರಿಗೂ ಗೌರವ ಕೊಟ್ಟಿ ನಿಮ್ಮ ಪಾದಕ್ಕೆ ಬಿದ್ದು ನಮ್ಮ ರಾಜ್ಯದವ್ರು ನಮ್ಮವ್ರು ನಮ್ಮ ಏರಿಯಾರು ನಮ್ಮ ಜಿಲ್ಲಾದವರು ನಮ್ಮ ಉತ್ತರ ಕರ್ನಾಟಕದ ಹಿಂಗ ಅಭಿಮಾನ ಐತಿ ನಮ್ಮವಾಗ ಚೂಣಾತ್ಮಕ ಐತಿ ಅಂದ್ರೆ ಅವನು ಬಿಡೋದು ಕಡ್ಡುತ್ತಾಕತ್ ತೋರ್ಸ್ಬೇಕೈತಿ ಎತ್ರ ಏನು ನಂಬುದು ಮಾತಾಡ ಯಾಕ್ರೆ ಅಧ್ಯಕ್ಷ ಉತ್ತರ ಕೊಡ್ಬೇಕೈತೆ ನೀವ್ ಯಾದರು ಬೇಡ್ರಿ ಮೂವತ್ತೊಂದು ಜಿಲ್ಲಾ ನಾಯಕರಲ್ಲಿ ಇಡೀ ದಕ್ಷಿಣ ಭಾರತದ ನಾಯಕರಾಗಿ ಸುಮ್ ಪುಷಾರಿ ಅಂದ್ರ ಯಾವುದೋ ಒಂದು ಕರ್ಟಿ ಈಗ ನೋಡಿ ಆನೆ ಹೋಗುವ ಗುಣಂಗ ನಾಯಿ ಹೊಗಡ್ತಾ ಹುಲಿ ಅಂದ್ರೆ ಬೋಗಡ್ತೈತೆ ನಾಯಿ ಅಂದ್ರೆ ಆನೆ ನಾಯಿ ಹೊಗಳಾಗ ಅಕಟ್ ನೋಡ್ತೈತೆ ಮುಂದೆ ಹೋಗ್ತಿರ್ತೈತೆ ಅಲ್ ಮತ್ತ ಆನೆ ತಕ್ಕ ಎರವಿ ಇರುವಿ ತಕ್ಕಿರುವ ಎಂದ ಇತಿಹಾಸಿದ್ರಿ ಸಾವಿರದ ಒಂಬೈನೂರ ನಂಜುಂಡ ಸ್ವಾಮಿ ಅವರ ಐಎಸ್ ಅಧಿಕಾರಿಗಳನ್ನ ತಹಸೀಲ್ದಾರನ್ನ ಎಂ ಎಲ್ ಎನ್ನ ಎಂಪಿಗಳು ಪಾತ್ರ ಹೇಳ್ತಿದ್ರು ಗುರುಳಾಪುರದ ಹೇಳಿದ್ರ ರಾಜಕಾರಣ ಹೊರತುಪಡಿಸ್ ಧರ್ಮ ಹೊರತುಪಡಿಸ್ ಜಾತಿ ಹೊರತುಪಡಿಸ್ ಜಿಲ್ಲಾ ಹೊರತುಪಡಿಸ್ ಇಡೀ ಕನ್ನಡ ನಾಡಿನ ನಂಜುಂಡು ಸ್ವಾಮಿಯವರ ತಪ್ಪ ಸಿದ್ಧಾಂತ ಪ್ರಕಾರ ವೇದಿಕೆ ತಯಾರು ಮಾಡಿ ನೀವ್ ಯಾರು ಒಂದು ರೂಪಾಯಿ ಕಿಶಾಕ್ ತಗಿಲಾರ ಜನನ ಅಣ್ಣ ಹಾಕಿ ಹೋರಾಟ ಮಾಡ ಚಳುವಳಿಗೆ ಸಪೋರ್ಟ್ ಇದು ನಿಜವಾದ ನಂಜುಂಡು ಸ್ವಾಮಿ ಅವ್ರ ಮಗಳ ಶ್ರೀಮತಿ ಚುಕ್ಕಿ ಸ್ವಾಮಿ ತಾಯಿ ಅವರು ಬಂದು ಏನ್ ಹೇಳಿದ್ರು ಗೊತ್ತ ಚೋಣಪ್ಪ ನಮ್ಮ ತಂದೆಯವರು ಇದ್ದಾಗ ನಿನಗೆ ವಿರೋಧ ಮಾಡೀನಿ ಅದರ ನಿಜವಾದ ನಂಜುಂಡಸ್ವಾಮಿ ಅವರು ಜೀವನ ತೋರಿಸಿದ ಏನಂತ ನಮಸ್ಕಾರ ಮಾಡಿದ ತಾಯಿ ಏನೇ ಧರ್ಮ ಧರ್ಮದಿಂದ ಬದುಕಿ ಪಾದಕ್ಕೆ ಶರಣ ಧರ್ಮ ಬಿಟ್ಟರೆ ಧರ್ಮಗಳಿಗೆ ಆದ್ರೆ ನಾವು ಹೊರಗೆ ಬರೋರನ್ನ ಎದ್ರ ಹಾಕೊಳೋರ ಯಾಗಿ ಎದ್ರಂಗಿಲ್ಲ ಮತ್ತ ಎಲ್ಲಿ ಆಫೀಸ್ ನಾಗ ಹೋಗಿ ಗೊತ್ತ ಮೀಟಿಂಗ್ ಮಾಡಿ ಪೆಟ್ರ ಒಳಗೆ ಹೋಗಿ ಮಾತುಕತೆ ಎಲ್ಲ ನಮ್ದ ನಿನ್ನೆ ಹೋಗಾರ ಪೆಟ್ರ ಮಲಪ್ಪನ ಅಂಗಡಿ ಶ್ರೀಶೈಲ್ ಅಂಗಡಿ ಇವ್ರು ಹೋಗಿದ್ರ ಮುಖಂಡ್ರ ನಿಂಗಪ್ಪನ ಹೋಗಿದ್ ಏನ್ ಹೇಳಿ ಗೊತ್ತ ಮೂರ್ ಸಾವಿರದ ಎರಡ್ ನೂರ ಐವತ್ತು ರೂಪಾಯಿ ಕೊಡ್ತೇವೆ ಬೋರ್ಡ್ ಹಾಕಿದವ್ ನಿ ಮಲಪ್ಪನ ಅಂದ ಮೊದಲ ಕೇಳೋದ್ ಮುಂಜಾನೆ ಆರು ಗಂಟೆ ಮಟ್ಟ ಟೈಮ್ ಕೊಡ್ತೀವಿ ಮೂರ್ ಸಾವಿರದ ಮುನ್ನೂರು ಹಾಕಿ ರಚೂ ಇಲ್ಲ ಫ್ಯಾಕ್ಟ್ರಿ ಬಂದ್ ಅಂತ ಹೇಳಿ ತಾಕತ್ ರೈತ ಎಲ್ಲಿ ನಮ್ದು ಕಾರ್ವಾಡ ತಾಲೂಕದ ಅತನಿ ತಾಲೂಕು ರಾಯಬಾಗ್ ಗೋಕಾಕ್ ಮೂಡಲಿಗೆ ಎಲ್ಲಿ ಬೀದಾರ ಎಲ್ಲಿ ಚಾಮರಾಜನಗರ ಮತ್ತೊಂದು ಮತ್ತೊಂದು ತಾಲೂಕಿನ ಪರಿಚಯದ ಮುಖಂಡ ಚುನಾವಣಾಪುರ ಬಗ್ಗೆ ಮಾತಾಡಕ್ಕೇ ಮತ್ತೊಂದು ತಾಲೂಕಿಗೆ ಗೊತ್ತಿಲ್ಲ ಅತನಿ ರಾಯಬಾಗ್ ತಾಲೂಕಿನಾಗ ತಳವರಲ್ಲಿ ಪರಿಚಯದ ನಿಮಗೆ ಇಲ್ಲ ಮತ್ತೆ ಹೆಂಗ ಮುಖಂಡ ಅವರಾಜ್ ಮುಖಂಡತಿರ್ನು ಯಾತ್ ಸರ್ ಮಾತಾಡುವ ಯಾರ ಬಗ್ಗೆನು ಮಾತಾಡುವಾಗ ಯಾತ್ರ ಸರ್ ನಾವು ಮಾತಾಡಿದವರು ಮಾತಾಡ ಮೂರ್ ಸಾವಿರ ನಾಲ್ಕು ಸಾವಿರ ಕೋಟಿ ನಮಗೂ ನಾ ಮಾತಾಡಿದ್ದಲ್ಲ ಮತ್ತಿದ ಮೂರ್ ಸಾವಿರ ಕೋಟಿ ರೂಪಾಯಿ ಹಗರಣ ಮಾಡ್ಯಾನಂತೇಳಿ ಟಿವಿ ಆಗ ಬಂದಿತ್ತು ಯಾವ ರೈತ ಮುಖಂಡಗಾನೋ ಅವನು ಕರ್ಕೊಂಡು ವೇದಿಕೆಯಿಂದ ಸಭಾ ಮಾಡ್ತಿರೋದು ನಿಮ್ದು ಎಂತ ವೇದಿಕೆ ಧರ್ಮದೇ ಬದುಕ್ರಿ ಶಿವಾನಂದ ಪಾಟೀಲ್ ರೀ ಬಂದ್ರು ಎಚ್ ಕೆ ಪಾಟೀಲ್ ಬಂದ್ರೆ ಇನ್ನೆರಡು ದಿನ ಆದ್ರೆ ಇನ್ನೆರಡು ದಿನ ಆದ್ರೆ ಅಡ್ವೊಕ್ರೇಟ್ ಗುರುಡಾಪುರದ ಕೊಟ್ಟಿದ್ರ ಸಿದ್ದರಾಮಯ್ಯ ಬರ್ತಿದ್ದ ಹಾಗೆ ತಾಕತ್ತು ನಮ್ದು ತಾಕತ್ ಏನಾಯ್ತು ಅನ್ನೋದು ಇನ್ನು ತೋರಿಸ್ತು ಕರ್ನಾಟಕದ ಇನ್ನು ತೋರಿಸ್ತು ಅಧಿವೇಶನದಾಗ ತೋರಿಸ್ತು ಪಾದಯಾತ್ರ ಐತೆ ಅಧಿವೇಶನದಾಗ ಹತ್ತು ಸಾವಿರ ಮಂದಿ ಹೋಗ್ತೀವಿ ಪಾದಯಾತ್ರಾದಾಗ ವಿಧಾನಸೌಧ ಗೋಕುಳದ ಎಲ್ಲಾ ಮುಖಂಡದಲ್ಲಿ ನಿಮ್ ಎಲ್ಲ ನೇತೃತ್ವ ಹತ್ತು ಲಕ್ಷ ಮಂದಿ ಕೊಡ್ತೀವಿ ಈ ಎರಡು ಕಂಡಿತಾಕತ್ತೇನೈತೆ ಅಂತೇಳಿ ಡಿಸೆಂಬರ್ ಹದಿನೇಶನ್ ಕರೆಂಟ್ ಬಂತ ದಾಳಂಬರಿ ಬಂತು ತೊಗರಿವಂತ ತೊಗರಿ ತೆಂಗವಂತ ಜಾಡುವಂತ ತೆಂಗುವಂತ ಕರ್ನಾಟಕದಾಗಿ ಯಾವ ಸಮಸ್ಯೆ ಐತಿ ಎಲ್ಲಾ ಜಿಲ್ಲಾದ ಬಗ್ಗೆ ಮಾತಾಡ್ತೀವಿ ನೀರಾವರಿ ಬಗ್ಗೆ ಮಾತಾಡ್ತೀವಿ ಕರೆಂಟ್ ಬಗ್ಗೆ ಮಾತಾಡ್ತೀವಿ ಕಾರ್ಮಿಕರ ಬಗ್ಗೆ ಮಾತಾಡ್ತೀವಿ ದಲಿತರ ಬಗ್ಗೆ ಮಾತಾಡ್ತೀವಿ ಬಿದ್ದಂತವ್ರ ಬಗ್ಗೆ ಮಾತಾಡ್ತೀವಿ ಬಿದ್ದಂತವ್ರ ಎತ್ತು ಸಂಘಟನೆ ಆದರೆ ಕರ್ನಾಟಕ ಚುನಪ್ಪ ಪೂಜಾರಿ ಇದೆ ಅದಕ್ಕ ಅವ್ರ ಸಂಘಟನೆ ಅನ್ನೋದು ಬಹಳ ಆಗ್ಯದ ಬಡ್ಡಿ ಕಿಚ್ಚ ಒಂದೆರಡು ಒಂದ್ ಎರಡು ಕೂಡ ನೀರು ಹಪ್ಪ ತೆಲೆ ತಂಪ ನನಗೆ ನಿನ್ನೆ ಅವ್ರು ಮಾತಾಡಬೇಡ್ರಿ ಗುರುಗಳು ಮಾತಾಡ್ಬಿಗಪ್ಪ ನಿಲ್ಲಪ್ಪ ಮಲ್ಲಪ್ಪನ ಗುರುಗಳ ಅಗಪ್ಪ ಅವ್ರ ಬಗ್ಗೆ ಮಾತಾಡಬೇಡ್ರಿ ಇವರು ಕತ್ತರಿ ಮಾತಾಡ್ಬೇಡ್ರಿ ಮತ್ತ ಬಗಳ ಕತ್ತ ಹೋಗಿರಲಿಲ್ಲ ಅಂದ್ರೆ ನಾವು ಕ್ರಾಸ್ ಮಾಡ್ತಾವಿಲ್ಪದಾಗ ದಾರಿ ಹೋಗ ಮತ್ತೆ ಬಗಳ ಕತ್ತೋರು ಏನ್ ಮಾಡುದು ಮತ್ತ ಹಂಗ ಮಾಡಬಾರ ಧರ್ಮಲಿ ನೀವು ನಮ್ಮೂರ ಕರ್ನಾಟಕದವ್ರ ರಸರ ಟವಲ್ ಹಾಕಿದವ್ ಎಲ್ಲಾರು ನಮ್ಮವ್ರು ಕಪ್ಪ ಬಿಡ ನಮ್ಮ ಗೋಧಿ ಬಿಡಾವ ನಮ್ಮವ ಭೂಮಿಯ ಬಿಡೋ ನಮ್ಮವ ದಾರಿಯ ತಿರುಗು ನಮ್ಮ ನಮ್ಗೆ ಯಾರ ಬಗ್ಗೆನೂ ದೃಶ್ಯಲ್ವಾ ಇನ್ನ ನಮ್ ಬಗ್ಗೆ ಟೀಕಾ ಅಂದ್ರ ಟೀಕಾ ಮಾಡಾಕತ್ತಮ ಹೆಂಗ ನಾವ್ ಮಾಡಿದ ತಪ್ಪ ಪಾಪ ಕರ್ಮಗಳನ್ನ ತಳಿತರ್ನೋ ನಮ್ ಬಗ್ಗೆ ಅಂದ್ರೆ ನಮ್ ಪಾಪ ಕಡಾಕತಿ ತಿಂದು ತಿಳ್ಕೊತೀವಿ ಇನ್ನರೇ ಬದಲಾಗ್ರಿ ಬಾಳ ಮುಖಂಡರದ್ರಿ ದೊಡ್ಡವ್ರದಿರಿ ನಾನು ಚುನಪ್ಪ ಎರಡ ಕಡಿಪ ಸಣ್ಣವ್ರದೇವಿ ನೀವೆಲ್ಲ ರಾಷ್ಟ್ರೀಯ ಮುಖಂಡರದಿರಿ ನಿಮ್ ಪಾದಕ್ ಬಿದ್ಬಿಡ್ಕೊಂತೀವಪ್ಪ ನಂದೂರ್ ಸ್ವಾಮಿ ಹೆಂಗ ಬದುಕೆ ನಂಗೆ ಬದುಕ್ರಿ ನಂಜು ಹೆಂಗ ಬದಕೋಗಿ ಅನ್ನೋ ಬದುಕ್ರಿ ಗುರ್ಲಾಪು ಕಿಡೀಲಿ ಅಂದ್ರೆ ಗುರ್ಲಾಪುರ ಬರಿ ಬದುಕೋದು ಹೆಂಗೈತೆ ನಾವು ಪಾಠ ಹೇಳಿದ್ರಿ ನಾವೇನ್ ಕತ್ತಿರ್ ಸ್ವತಃ ಇಂತ ಮುಖಂಡ್ರ ಕೈಯಾಗ ಹೋರಾಟ ಮಾಡಿ ರಾಮದೂರು ತಾಲೂಕ ಧಾರವಾಡ ಹಾವೇರಿ ದಾವಣಗೆರೆ ತುಮಕೂರ ಚಿಕ್ಕಬಳ್ಳಾಪುರ ಯಾದಗಿರಿ ಗುಲ್ಬರ್ಗ ಶಾಪುರ ಎಲ್ಲಾ ರೈತ ಮುಖಂಡ್ರ ಹಿರಿಯಾರ ಕೈಯಾಗ ಪೇಗಿ ಪಡೆಗಿ ಪಳಗಿ ಅಭ್ಯಾಸ ಮಾಡಿ ಮಾಡಿ ಹೋರಾಟ ಮಾಡಿ ಮಾಡಿ ಗಟ್ಟಿಯಾಗೈತೆ ಗಟ್ಟಿ ಆದದಕ್ಕ ಇವತ್ತು ಚುಣಪ ಜೊತೆ ಕೂಡಿ ಹೆಂಗ ಹೋರಾಟ ಮಾಡಾಕತ್ತೈತಿ ಮಾಡಿ ನೀವ್ ಇನ್ನೊಂದ್ ನೂರು ಬಿಲ್ ಕೊಡಿಸಿ ಅಂದ್ರ ನಾನು ಚುನಾಪ ನಿಮ್ ಎಲ್ಲಾ ಎಲ್ಲ ಚಲೋ ಮಾಲಿ ಹಾಕ್ತಿವಿ ರಾಜ್ಯಕ್ಕೆ ಮತ್ ಹೆಚ್ಚಾಗ್ತದ ನೀವ್ ಯಾರು ಹೋರಾಟ ಮಾಡಿ ಇನ್ನೊಂದ್ ನೂರ್ ಕೊಡ್ಸಿದ್ರೆ ಖುಷಿ ಅಲ್ಲ ಮತ್ ರೈತರು ಹೆಚ್ಚಿಗೆ ಇನ್ನೊಂದ್ ನೂರು ರೂಪಾಯಿ ತೊಗೊಂತಾರೆ ಈಗ ನಾಲ್ಕುನೂರ ಹತ್ರ ಮತ್ ಮುಂದೆ ನಮಗ್ ಕಡಿಮೆ ಮತ್ ಕೊಡ್ಸಾಕ ಈಗ ಮುನ್ನೂರು ಕೊಡ್ಸಿದೀವಿ ನೀವ್ ಇನ್ನೊಂದ್ ನೂರ್ ಕೊಡಿಸಿ ಅಂದ್ರೆ ನಾಕ್ನೂರ ಹತ್ತು ಮುಂದಿನ ಡಿಸೆಂಬರ್ ಇನ್ನೊಂದ್ ನೂರ ಮತ್ ಕಡಿಮೆ ಆಗ್ತದೆ ನೀನ್ ಹೆಚ್ಚು ಕೊಡಿಸ್ತೀವಿ ಪ್ರಯತ್ನ ಮಾಡ್ರಿ ನಿಮ್ಮದ್ ನೀವು ದುಡೀರಿ ನಮ್ಮದ್ ನಾವು ದುಡಿತೀವಿ ಹಸುವೆ ಪಡಬೇಡ್ರಿ ಎಲ್ಲರೂ ಒಂದೇ ರೀತಿ ಟವಲ್ ಎಲ್ಲ ಒಂದ ಎಲ್ಲಿ ಪೂರ್ಣ ನಾಗೇಂದ್ರ ಕೆಟಿ ಗಂಗಾಧರ ಚಿಕ್ಕ ನಂಜನ ಸ್ವಾಮಿ ಕುರುವರ್ ಶಾಂತಕುಮಾರ ದರ್ಶನ್ ಪುಟ್ಟನಯ್ಯ ರವಿ ಕಿರಣತ್ ಮಂಡ್ಯದವರು ಎಲ್ಲೆಲ್ಲಿಂದ್ರಿ ಚಾಮರಾಜನಗರ ಬೀದಾರದಿಂದ ತುಮಕೂರು ಎಲ್ಲ ಕಡೆಯಿಂದ ಬಂದ ರಾಜೀವ್ ಶೆಟ್ಟಿ ಮಹಾರಾಷ್ಟ್ರವ್ರು ಅಂದ್ರೆ ಏನ್ ಆಗ್ತದ ಅಂದ್ರ ಗುರ್ಲಾಪುರದ ಎಡ್ ಕಟ್ಟಿ ಕೆಲಸ ಹೇಳ್ತ ಕೇಳ್ರೆ ಮುಂದಿನ ತೀರ್ಮಾನ ಮುಂದಿನ ಸಾರಿ ಗುರ್ಲಾಪುರದ ಎರಡ್ ಕಟ್ಟಿ ವೇದಿಕೆ ಹಾಕಿದ್ವಿ ಅಂದ್ರೆ ಫ್ಯಾಕ್ಟ್ರಿ ಮಾಲಕರಿಗೆ ಇಲ್ಲಿ ಬೆಸ್ಟ್ ಘೋಷಣೆ ಆದ್ರೆ ಕರ್ನಾಟಕದವ್ರು ಕೊಡ್ಬೇಕು ಅದ್ತ ಸೃಷ್ಟಿ ಆಕೈತಿ ನೀವು ಬರೀ ನಮ್ಮವ್ರದೇರಿ ನಾವೇನ್ ಬೇಕು ಅವೆಲ್ಲ ಟೀಕಾ ಮಾಡ್ಬೇಡ್ರಿ ನಮ್ಮ ಏನ್ರ ತಪ್ಪಿದ್ರೆ ಹೇಳ್ರಿ ನಮ್ಮ ಏನ್ರ ತಪ್ಪಿದ್ರೆ ಹೇಳ್ರಿ ಹತ್ತು ವರ್ಷ ಬೆಲ್ ಕುಡಿಸಲಾರ್ದು ಗುಡ್ಲಾಪುರ ವೇದಿಕೆ ಕೊಡಿಸಿ ಇದನ್ನ ಮಾಡಬಾರ್ದೀ ನೀವು ಮನ್ಯಾಗ್ರಿ ಬಿಲ್ಲ ಹೇಳಿ ಅದು ತಿಂದ್ಕೊತೀವಿ ನಾವು ಮುಂದಿನ ಸರಿ ಹೆಂಗ್ ಮಾಡ್ಬೇಕಂತ ವಿಚಾರಣೆ ಮಾಡಿ ಅದಕ್ಕ ಹಿರಿಯಾರ ಅದೇರಿ ನಮ್ಗೆ ಎರಡು ಸಣ್ಣ ವಯಸ್ಸೈತೆ ಗಡಿಗೆ ಸುಟ್ಟಿಲ್ಲ ಸತ್ಯ ಗಡಿಗೆ ನಮ್ಗ್ ಸುಟ್ಟಿಲ್ಲ ಸುಟ್ಟು ಗೈಟ್ ಆಗ್ತಾವ ಶರೀರ ಗಡಿಗೆ ಒಳಗ ತೊಳದ್ರ ಸ್ವಚ್ಛ ಆಗಿ ಮ್ಯಾಲ ತೊಳದ್ರ ಸ್ವಚ್ಛ ಆಗ ವಾಸನ ಗೈಟ್ ಅದಕ್ಕ ಒಳಗ ಹೊರಗ ಸ್ವಚ್ಛ ತೊಳಕೋರಿ ಅಂತರಂಗ ಬಹಿರಂಗ ಇಟ್ಕೋರಿ ಅನ್ನದಾತನ ಕಣ್ಣೀರು ಬರೆಸ್ರಿ ಎಲ್ಲಿ ಸಾಧ್ಯತೆ ಅಲ್ಲಿ ಸೇವಾ ಮಾಡ್ರಿ ಧರ್ಮದ ಬದುಕ್ರಿ ನಾಲಿಗೆ ಸ್ವಚ್ಛ ಇಟ್ಕೋರಿ ಅಂತ ಹೇಳಿ ನಿಮ್ಮೆಲ್ಲರಿಗೂ ಶುಭ ಆಗಲಿ ಅಂತೇಳಿ ನನ್ನ ಯಾವ ಮಾತು